ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕಥೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ, ಆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ನಿಂತಿರ್ತಾರೆ. ಅಷ್ಟರಲ್ಲಿ ದೇವ್ಯಾನಿ ಪ್ಲಾನ್ ಮಾಡಿ ಹೊರಗಡೆ ಅವ್ರನ್ನ ಕರ್ಸಿರ್ತಾಳೆ, ಮುತ್ತೈದೆಯರು ಕುಂಕುಮಕ್ಕೆ ಬರ್ಲಿ ಅನ್ನೋ ಪ್ಲಾನ್ನ. ಬಂದವ್ರು ಸುಮ್ಮನಿರೋದಿಲ್ಲ. ಬರ್ತಿದ್ದಾಗೇನೆ ದೇವ್ಯಾನಿ ಪ್ಲಾನ್ ಪ್ರಕಾರ ಕುಂಕುಮ ಕೊಡಮ್ಮ ಭೂಮಿ ಅಂತ ಹೇಳಿ ಅವ್ರ ಕಡೆ ಕೊಡಿಸ್ತೋ ನಾಟಕ ಆಡ್ತಾಳೆ. ಭೂಮಿ ಕುಂಕುಮ ಕೊಡ್ಲಿಕ್ಕೆ ಅಂತ ಹೋಗ್ತಾಳೆ. ಕೊಡ್ಲಿಕ್ಕೆ ಹೋದಾಗ ಬೇಡ ಬೇಡ ನಮ್ಗೆ ಇವಳು ಕುಂಕುಮ ಬೇಡ, ಕೊಡೋದ್ ಬೇಡ. ಸಂಗೀತ ಹೇಳ್ತಾರೆ, ಅವಳು ನನ್ ಸೊಸೆ, ಯಾಕಾಗಂತಿದ್ದೀರಾ? ನಿನ್ ಸೊಸೆನೇ ಗೊತ್ತು ಸಂಗೀತ, ಆದ್ರೆ ಟಿವಿಲೆಲ್ಲ ನೋಡಿದೀವಿ. ಸದ್ಯ ನಮ್ ಗಂಡಂದಿರ್ನು ಸರಿಯಾಗಿ ನೋಡ್ಕೊಂಡು ಓಡಾಡಿ ಅನ್ಬೇಕು, ಇವಳು ಇದ್ದಾಗ ಬರ್ಬೇಡಿ ಅಂತ ಹೇಳ್ಬೇಕು, ಇವಳು ಮಾಡೋ ಟೀ ಅಂಗಡಿಗೂ ಹೋಗ್ಬೇಡಿ ಅಂತ ಹೇಳ್ಬೇಕು. ಅಷ್ಟೆಲ್ಲ ಅಜಿತ್ ಸತ್ಯನ ಬಂದ್ಬಿಡ್ತಾರೆ. ಅಜಿತ್ ಇದ್ದವನು ಪತಿವ್ರತರು ಅಂದ್ರೆ ಯಾರು ಹೇಳಿ ಅದು ಕೇಳ್ತಾಳೆ. ಅಹಲ್ಯ, ಸೀತಾ, ಸಕ್ಕುಬಾಯಿ ಹಾಗಂತಿದ್ದಾಗೇನೆ ಅಜಿತ್ತು, ನಿಮ್ಮನ್ ನೀವು ಪತಿವ್ರತರು ಅಂತ ಹೇಳ್ಕೊಳಕ್ಕೆ ನಿಮಗೆ ಮನ್ಸ್ ಬರ್ತಾ ಇಲ್ಲ, ಹಾಗಿದ್ದಾಗ ನನ್ನ ಹೆಂಡ್ತಿನ ನೀವು ಪತಿವ್ರತೆ ಅಲ್ಲ ಅನ್ನಕ್ ನೀವು ಯಾರು? ನೀವು ಇಂಥ ಕುಂಕುಮ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅಮ್ಮ ಬಾಮ್ಮ ಇಲ್ಲಿ ಕೂತ್ಕೋ, ಮನೆ ಮೇಲೆ ಕೂರಿಸ್ತಾನೆ ಸಂಗೀತನ. ಭೂಮಿ ಕೊಡು ನಮ್ಮಮ್ಮನಿಗೆ. ಒಂದು ದಿನಾನೂ ಕೂಡ ಇಡೀ ಎಲ್ರು ಕೂಡ ನಿನ್ನನ್ನು ಅವಮಾನಿಸಿದ್ರು ಕೂಡ ಒಂದು ದಿನವೂ ಒಂದು ಕ್ಷಣನೂ ನಿನ್ನನ್ನು ಅವಮಾನಿಸ್ತಾನೆ ನಿನ್ನ ಪ್ರೀತಿಯಿಂದ ನಮ್ಮಮ್ಮ ನೋಡ್ಕೊಂಡ್ರಲ್ಲ, ಅವ್ರಿಗೆ ಮುತ್ತೈದೆಯಾಗಿ ಶ್ರೇಷ್ಠ ಅವರೇ, ಅವ್ರಿಗೆ ಕುಂಕುಮ ಕೊಡು ನೀನು ಸಾಕು. ಭೂಮಿ ಅರ್ಶಿನ ಕುಂಕುಮ ತಂದು ಸಂಗೀತನಿಗೆ ಕೊಡ್ತಾಳೆ. ಸಂಗೀತ ಹತ್ಕೊಂಡು ಕಣ್ಣೀರ್ ಹಾಕ್ತಾಳೆ ಪಾಪ. ಈ ಕಡೆ ಆಚೆಗೆ ಬರ್ತಾನೆ. ಆಚೆಗೆ ಬರ್ತಿದ್ದಾಗನೆ ಸತ್ಯನ ಇದ್ದವರು, ಲೇ ಅಜಿತ, ಭೂಮಿಗೊಂದು ಗಿಫ್ಟ್ ಕೊಟ್ಬಿಡು. ಏನ್ ಸತ್ಯನ ಇದೆಲ್ಲ ಆಡಂಬರ ಅಂತ ಅನ್ಸಲ್ವ ಸತ್ಯನ? ಅವಳ ಮನ್ಸಿಗೆ ಸಮಾಧಾನ ಆಗುತ್ತೆ. ಕೊಡಪ್ಪ ನೀನು, ನೀನು ನೋಡು, ಅವಳಿಗೆ ಬೇಕಾದ ಗಿಫ್ಟ್ ಎಲ್ಲ ಕೊಡ್ತಾ ಇರೋದು, ಇದು ಅವಳ ಮನಸ್ಸಿಗೆ ಸಮಾಧಾನ, ಜೊತೆಗೆ ನೀನು ಇದೀಯಾ ಅನ್ನುವಂಥ ಬೆಂಬಲ ಸೂಚಿಸೋಕ್ಕೋಸ್ಕರ ಎಲ್ಲ ನೋಡ್ಲಿ ಅದನ್ನ, ನೀನ್ ಇದೀಯಾ ಯಾವಾಗ್ಲೂ ಅವಳ ಜೊತೆ ಅಂತ ಹೇಳಿ. ಆಯ್ತು ಸತ್ಯನ, ಅದೇನ್ ತಂದಿದ್ದೀರಾ ಕೊಡಿ. ಸತ್ಯನ ಸರಿ, ನೀವು ಮದ್ವೆ ಇಲ್ಲ ಮುಂಜಿ ಇಲ್ಲ, ಅದೇಗೆ ಇದೆಲ್ಲ? ತಂಗಿ ಇದ್ದಾಳಲ್ಲಪ್ಪ, ಆ ತಂಗಿ ಇದ್ಲಲ್ಲ, ಸಾಹಿತ್ಯ ಇದ್ದಾಗ ಇವೆಲ್ಲ ನಾನು ನೋಡಿರೋದು, ಹಾಗಾಗಿ. ಓ ಆಗ ಅಷ್ಟರಲ್ಲಿ ಇಲ್ಲಿ ಒಳಗಡೆ ಭೂಮಿ ಅವಳಿಗೆ ಗಿಫ್ಟ್ ಕೊಡ್ತಾಳೆ ಅಶ್ವಿನಿಗೆ, ನಿನ್ಗೆ ನನ್ನ ಅಕ್ಕ ತಂಗಿ ಇದ್ದಂಗೆ ತಗೋ ಅಂತ ಹೇಳಿ. ತಕ್ಷಣನೇ ಅಜಿತ್ ಗೆಜ್ಜೆ ತಂದಿದ್ದೀರಾ ಸತ್ಯನಾ ಅಂತ ಹೇಳಿ ನೋಡ್ಬಿಟ್ಟು ತಂದು ಗೆಜ್ಜೆ ತೊಡಸ್ತಾನೆ ಅವಳ ಕಾಲಿಗೆ, ಎರಡು ಕಾಲಿಗೂ. ಚಿನ್ನ, ನೀನು ನನ್ನನ್ನ ಗಿಫ್ಟ್ ಕೊಡಿ ಕೊಡಿ ಕೊಡಿಸ್ಲೇಬೇಕು ಅಂತ ಹಠ ಹಿಡಿಬೇಕು, ನನ್ನ ಅಡ್ಡ ಹಾಕ್ಬೇಕು, ಅದೇನು ಮಾಡಲ್ವಲ್ಲ ನೀನು, ಇಷ್ಟು ಒಳ್ಳೊಳ್ಳಾದ್ರೆ ಹೇಗೆ ಭೂಮಿ ಅಂತ ಹೇಳಿ ಅವಳನ್ನ ತಮಾಷೆ ಮಾಡ್ತಾನೆ.
ಇವನು ಗೆಜ್ಜೆ ತೊಟ್ಕೊಂಡು ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋಗ್ತಾಳೆ, ಮೆಲ್ಲಗೆ ಬರ್ತಾಳೆ ನರಿ ಬಂದಂಗೆ ದೇವಿಯಾನಿ. ಬಂದ್ಬಿಟ್ಟು, ಅಮ್ಮ ಭೂಮಿ, ಚೆನ್ನಾಗಿದೀಯಮ್ಮ? ಏನೋ ಹೊಸದಾಗಳನ್ನು ವಿಚಾರಿಸೋಗೆ. ಅಜಿತ್ ಬರ್ತಾನೆ. ಅದೇ ನೀವಿಲ್ಲಿ? ಏನಿಲ್ಲಪ್ಪ, ನಾನು ಮಾತಾಡೋಣ ಅಂತಲೇ ಬಂದೆ. ನನ್ನ ಮಗಳಿದ್ದಾಗಲ್ಲ, ಮಗಳೇನಮ್ಮ ನೀನು, ಮಗಳ ತರ ನೋಡ್ಕೋತಿರಲ್ಲ ಅಂತ ಭೂಮಿ ಹೇಳೋದಕ್ಕೆ ಮಾತು ಹೇಳ್ತಾಳೆ. ಅಜಿತ್ತು, ಕಂದ, ಸ್ವಲ್ಪ ದಿನ ನಿನ್ ಜೊತೆ ಇವಳನ್ನ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ಬೇಡಪ್ಪ, ಮನೇಲೇ ಇರ್ಲಿ ಇವಳು. ಬೇಡ, ಮನೆಯಲ್ಲೇ ಇಷ್ಟು ಅವಮಾನ ತಡೆಯಕ್ಕಾಗೋದಿಲ್ಲ, ಹೊರ್ಗಿನ ಜನ ಇವಳನ್ನ ಸುಮ್ಮನೆ ಬಿಡ್ತಾರ ಹೇಳು. ಆಗ್ಲಿ ಅತ್ತೆ, ನಾನು ಬರೋವರೆಗೂ ಕೂಡ ಜೋಪಾನವಾಗಿ ನೋಡ್ಕೋಬೇಕು, ನಿನ್ ಜವಾಬ್ದಾರಿ ಅಂತ ಹೇಳಿ ಹೇಳೋಗ್ತಾನೆ. ಸರಿ, ಅವನ ಪಾಡಿಗೆ ಅವನು ಡ್ಯೂಟಿಗೆ ಹೋಗ್ತಾನೆ. ಸತ್ಯಣ್ಣನ ಜೊತೆ ಹೋದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳ್ತಾನೆ ಅಜಿತ್ತು, ಸತ್ಯಣ್ಣ ಇದು ಪ್ರೀ ಪ್ಲಾನ್ಡ್, ಬೇಕಾಗಿ ಮಾಡಿರೋ ಅಂಥದ್ದು ರೀ. ಸದಾನಂದ್, ಆ ಫೋನ್ ಲಿಸ್ಟ್ ತಗೊಬನ್ರಿ ಅದನ್ನ. ತಗೊಳ್ಳಿ ಸಾಹೇಬ್ರ. ನೋಡ್ತಾನೆ. ನೋಡಿದ್ರೆ ಸತ್ಯಣ್ಣ, ಇದರಲ್ಲಿ ರಿಸೆಪ್ಷನಿಸ್ಟ್ ಕೈವಾಡ ಇದ್ದೇ ಇದೆ, ಮೊದಲು ಅವನನ್ನು ಟ್ರ್ಯಾಪ್ ಮಾಡ್ಬೇಕು. ನೋಡ್ರಿ ಸದಾನಂದ್, ಅವನ ಬ್ಯಾಂಕ್ ಬ್ಯಾಲೆನ್ಸ್ ಹಿಂದಿತ್ತಲ್ಲ ಈ ಘಟನೆ ನಡೆಯೋದ್ಕಿಂತ ಹಿಂದೆ, ಅದೆಲ್ಲ ತಗೊಬರ್ಬೇಕು ನೀವು. ಆಯ್ತು ಸರ. ಈ ಕಡೆ ಭೂಮಿ ರೂಮ್ನಲ್ಲಿ ಇರ್ತಾಳೆ. ಬರ್ತಾಳೆ ಸಂಗೀತ ಮೆಲ್ಲಗೆ, ಸಾರಿ ದೇವಿಯಾನಿ ಬರ್ತಾಳೆ. ದೇವಿಯಾನಿ ಹಾಲು ಹಿಡ್ಕೊಂಡು ಬಂದ್ಬಿಟ್ಟು, ಭೂಮಿ ಕಂದ ತಗೊಮ್ಮ ಹಾಲು. ಅಯ್ಯೋ ಮೇಡಮ್, ನೀವ್ ಯಾಕೆ ತರಕ್ ಹೋದ್ರಿ? ನಾನ್ ನನ್ನ ಮೇಡಮ್ ಅಂತ ಅನ್ಬೇಡ, ಅಮ್ಮ ತಾನೇ, ಅಮ್ಮ ತರದೆ ಇನ್ಯಾರು ತರ್ತಾರೆ, ತಗೋ. ಅಪ್ಕೊಳ್ತಾಳೆ. ಅಲ್ಲಿ ಸಂಗೀತ ಬಂದು ಸಮಯಕ್ಕೆ ಸರಿಯಾಗಿ ನಾಟಕ ಶುರು ಮಾಡ್ತಾಳೆ. ಪಾಪ ಸಂಗೀತ ನೋಡ್ಬಿಟ್ಟು ಅಯ್ಯೋ ಎಷ್ಟ್ ಚೆನ್ನಾಗಿ ನೋಡ್ಕೋತಾಳೆ ಅಂತ ಅನ್ಕೊಂಡು ವಾಪಸ್ ಹೋಗ್ಬಿಡ್ತಾಳೆ. ಸಂಗೀತ ಹೋಗ್ತಿದ್ದಾಗೇನೆ ಅದನ್ನ ನೋಡ್ಕೊಂಡು ಶುರು ಹಚ್ಕೋತಾಳೆ. ಮತ್ತೆ ಅಲ್ಲಿ ಬಟ್ಟೆ ಹಾರ್ಕೊಂಡು ಕೂತಿರ್ತಾಳೆ ಮಡ್ಸೋಕೆ ಅಂತೇಳಿ ಭೂಮಿ. ದೇವಿಯಾನಿ, ಅಮ್ಮ ಭೂಮಿ, ಬಟ್ಟೆ ಎಲ್ಲ ಜೋಡಿಸ್ಕೊಳ್ತಾ ಇದೀಯಾ, ಮನೆ ಬಿಟ್ಟು ಹೋಗ್ತೀಯಾ? ಹೌದಾ? ಭೂಮಿ, ಇಲ್ಲ ಮೇಡಮ್, ನಾನು ಯಾಕೆ ಮನೆ ಬಿಟ್ಟು ಹೋಗ್ಲಿ? ದೇವಿಯಾನಿ, ಇಲ್ಲ ನೀನ್ ಮನೆ ಬಿಟ್ಟು ಹೋಗೋದೇ ಸರಿ ಭೂಮಿ, ಏಕೆಂದ್ರೆ ನೋಡು ಅಜಿತ ಇಲ್ಲಿ ನಿನ್ನ ನೋಡಿ ನೋಡಿ ಅವನು ಅವ್ನ್ ಕಂಡೀಷನ್ ಹಾಕಿದಾನಲ್ಲ, ಅದನ್ನ ಗೆಲ್ಲೋಕ್ ಆಗೋದೇ ಇಲ್ಲ. ಆಮೇಲೆ ಅವ್ನ್ ಸೋತ್ ಕೂತ್ ಬಿಡ್ತಾನೆ, ಸೋಲ್ಬಾರ್ದಲ್ವಾ ಅವನು, ಹಾಗಾಗಿ ಅವನು ಆ ಕಂಡೀಷನ್ ನ ಗೆಲ್ಬೇಕು. ಅವ್ನು ಗೆಲ್ಬೇಕು ಅಂತಂದ್ರೆ ನೀನ್ ಮನೆ ಬಿಟ್ಟು ಹೋಗೋದೇ ಸರಿ, ಸ್ವಲ್ಪ ದಿನ ಮನೆ ಬಿಟ್ಟು ಹೋಗಮ್ಮ, ಅವನು ಆಮೇಲೆ ಸಾಬೀತ್ ಪಡ್ಸೋಕು ಅವ್ನಿಗೆ ಅನುಕೂಲ ಆಗುತ್ತೆ, ಸಾಬೀತ್ ಪಡಿಸ್ತಾನಲ್ಲ ಅವಾಗ ಮನೆಗ್ ಬರುವಂತೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದಲ್ವಾ ಮೇಡಮ್, ನಿಜ, ನಾನು ಇಲ್ಲಿದ್ರೆ ಸಾಹೇಬ್ರು ಯಾವಾಗ್ಲೂ ನನ್ನನ್ನೇ ನೋಡ್ಕೊಂಡು ಕೂತ್ಕೊಳ್ತಾರೆ. ಹೌದು, ನಾನೇನಾದ್ರೂ ಮನೆ ಬಿಟ್ಟು ಹೋದ್ರೆ ಖಂಡಿತ ಅವ್ರು ಹಾಕಿರೋ ಚಾಲೆಂಜ್ ಅನ್ನ ಗೆದ್ದೇ ಗೆಲ್ತಾರೆ. ಇಲ್ಲ, ನಾನು ಸ್ವಲ್ಪ ದಿನ ಮನೆ ಬಿಟ್ಟು ಹೋಗ್ತೀನಿ ಮೇಡಮ್ ಅಂತ ಹೇಳಿ ಅವಳ ತಾಳಕ್ಕೆ ಕುಣದೇ ಬಿಡ್ತಾಳೆ. ಪಾಪ ನರಿ ಬುದ್ಧಿ, ಎಷ್ಟು ಆಟ ಆಡ್ಬೇಕು ಅಷ್ಟು ಆಟ ಆಡ್ತಾ ಇದೆ ಎನ್ನುವಂತಹ ಅರಿವು ಕೂಡ ಇಲ್ಲ. ಇದೆಲ್ಲದರ ಹಿಂದೆ ಸಂಪೂರ್ಣ ಸೂತ್ರಧಾರಿ ಅವಳೆ. ಮನೆ ಹಾಳು ಕೆಲಸ ಮಾಡ್ತಾ ಇದ್ದಾಳೆ ಅವಳು. ಅವಳಿಗೆ ಕೆಟ್ಟ ಹೆಸರು ಒರೆಸ್ತೋಳು ದೇವಿಯಾನಿನೇ. ಇವತ್ತು ಮನೆ ಬಿಟ್ಟು ಹೋಗಕ್ಕೂ ಕೂಡ ಕಾರಣ ಆಗ್ತಾ ಇದ್ದಾಳೆ ಅವಳೆ. ಆದ್ರೆ ಭೂಮಿ ಮಾತ್ರ ಮುಗ್ಧತನದಲ್ಲಿ ಅವಳನ್ನ ನಂಬ್ತಾ ಇದ್ದಾಳೆ. ಪಾಪ, ಎಲ್ಲಿ ಏನು ಅನಾಹುತ ಆಗುತ್ತೋ ಅಂತಹ ಒಂದು ಕುತೂಹಲಕಾರಿಯಾದಂತಹ ಆ ಸಂಚಿಕೆಯನ್ನ ಕಾದಿರಿ ಎಲ್ಲರೂ ಕೂಡ ಕುತೂಹಲದಿಂದ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ವೀಕ್ಷಕ ಬಾಂಧವ ಎಲ್ಲರಿಗೂ ಅನಂತ ಅನಂತ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.